ಇಲ್ಲಿನ ಕೆಲ ಸಾಲುಗಳು ನನಗೂ ಹೆಚ್ಚು ಕಾಡ್ಬಿಡ್ತು. ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಮಾಸಿತು ಸಡಗರದ ಸಮಯ ಈ 11 ಮುಗ್ಧ ಅಭಿಮಾನಿಗಳ ಬಲಿದಾನದಲ್ಲಿ. ತಿಳಿಯೆಯ ಕಲ್ಪನೆಗೂ ಮೀರಿತ್ತು ಜನ ಸಾಗರವಲ್ಲಿ ಆತುರದಿ ಏರ್ಪಡಿಸಿದ್ದ ಸಂಭ್ರಮದ ಕಾರ್ಯಕ್ರಮದಲ್ಲಿ. ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಹೊಣೆ ಮಾಡುವುದೇಕೆ ವಿರಾಟ್ ಕೊಹ್ಲಿಯ 18 ವರ್ಷಗಳ ನಿನ್ನ ಕಾಯುವಿಕೆ ಏನೆಂದು ಮರೆತೆಯ? ಜವಾಬ್ದಾರಿ ಹೊತ್ತ ಆರಕ್ಷಕ ಅಧಿಕಾರಿಯ ಶಿಕ್ಷಿಸಿ ಅಪರಾಧಿ ಮಾಡಿರುವುದು ಅವರಿಗೆ ಸರಿಯಾ? ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಯಾರನು ದೂರುವೆ ಇಲ್ಲಿ ನೀನು ಸುಮ್ಮನೆ ಕೂರುವ ಸನ್ನಿವೇಶವದೇನು? ಅನ್ಯರು ಬಿದ್ದರೆ ಅಲ್ಲಿ ನಮಗೇನು, ಅಪ್ಪಾ ಉಳಿದರೆ ಸಾಕು ನಮ್ಮ ಜೀವಾನು. ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಆಟಗಾರರ ಸ್ವಾಗತಿಸಲೋದವರಿವರು ಕುಂಕುಮವಿಟ್ಟು, ಕಳಿಸಿಕೊಟ್ಟೆವಲ್ಲ ಇವರನ್ನು ವಿಭೂತಿಯಿಟ್ಟು. ಯಾರ ಮೇಲೆ ಮಾಡಿಕೊಳ್ಳುವುದು ಈಗ ಸಿಟ್ಟು, ಈ ಜೀವಗಳ ಮರಳಿ ತರಲಾರದು ಸರಕಾರದ 10 ಲಕ್ಷದ ನೋಟು. ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಈ ಕಪ್ಪಿಗಾಗಿ ಅಂದು ಪ್ರಾರ್ಥಿಸಿದ್ದವು ಲಕ್ಷ ಲಕ್ಷ ಮನಗಳು. ಈ ತಪ್ಪಿಗಾಗಿ ಇಂದು ಕಂಬನಿ ತುಂಬಿ ನಿಂತಿವೆ ಕೋಟಿ ಕೋಟಿ ಕಂಗಳು. ಜಯದ ಲಕ್ಷ್ಮಿ ಹೊತ್ತು ತಂದ ಆ ಇರುಳು ಇವರ ಮನೆಯವರನ್ನು ಹೆಕ್ಕಿ ಹೆಕ್ಕಿ ತಿನ್ನದಿರಲಿ ಮುಂದಿನ ಎಲ್ಲ ರಾತ್ರಿಗಳು. ಲಭಿಸಿತು ವಿಜಯ ಆ 11 ಆಟಗಾರರ ಶ್ರಮದ ಹಿನ್ನೆಲೆಯಲ್ಲಿ. ಮಾಸಿತು ಸಡಗರದ ಸಮಯ ಈ 11 ಮುಗ್ಧ ಅಭಿಮಾನಿಗಳ ಬಲಿದಾನದಲ್ಲಿ.